ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ ಹೆಡ್ಲೈನ್ಸ್. ಕೇರಳ ಭೂಕುಸಿತದಲ್ಲಿ ಕರ್ನಾಟಕದ ನಾಲ್ವರ ದುರಂತ ಸಾವು. ಚಾಮರಾಜನಗರ ಮೂಲದ ನಾಲ್ವರು ಭೂಕುಸಿತಕ್ಕೆ ಬಲಿ. ಕೇರಳದಲ್ಲಿ ಕನ್ನಡಿಗರ ರಕ್ಷಣೆಗೆ ಸಹಾಯವಾಣಿ ತೆರೆದ ರಾಜ್ಯ ಸರ್ಕಾರ. ದುರ್ಘಟನೆಯಲ್ಲಿ ಕಣ್ಮರೆ ಆಗಿರುವವರ ಶೋಧಕ್ಕೆ ಹರಸಾಹಸ. ಕೇರಳ ಸರ್ಕಾರಕ್ಕೆ ತಮಿಳುನಾಡಿನಿಂದ 5 ಕೋಟಿ ಪ್ರವಾಹದ ನೆರವು. ಮೂಡ ಪಾದಯಾತ್ರೆಗೆ ಬಿಜೆಪಿಯಲ್ಲೇ ಭಿನ್ನಮತ. ಯತ್ನಾಳ್, ರಮೇಶ್ ಜಾರಕಿಹೊಳಿಯಿಂದ ಪರ್ಯಾಯ ಯಾತ್ರೆ. ಬಿಜೆಪಿ ಜೆಡಿಎಸ್ ಸೇಡಿನ ರಾಜಕೀಯ ಎಂದ ಸಿಎಂ ಸಿದ್ದರಾಮಯ್ಯ. ಕಾರವಾರ ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಮಳೆಯ ಆರ್ಭಟ. 5 ತಾಲೂಕುಗಳ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿ ಲಕ್ಷ್ಮೀ ಪ್ರಿಯಾ. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೇಹ್ ಹತ್ಯೆ. ಇರಾನ್ ರಾಜಧಾನಿ ಟೆಹರಾನ್ನಲ್ಲಿ ಗುಂಡಿಟ್ಟು ಕೊಲೆ ಪ್ರಕರಣದಲ್ಲಿ ಹಮಾಸ್ ಮುಖ್ಯಸ್ಥನ ಅಂಗರಕ್ಷಕನೂ ಹತ್ಯೆ.